Vijayapura ನಗರವು ಇತ್ತೀಚಿನ ದಿನಗಳಲ್ಲಿ ತನ್ನ ಧಾರ್ಮಿಕ ಕ್ರಿಯಾಕಲಾಪಗಳ ಮೂಲಕ ವಿಶಿಷ್ಟವಾಗಿ ಗುರುತಿಸಲ್ಪಡುವ ಆಕರ್ಷಕ ಧಾರ್ಮಿಕ ಕೇಂದ್ರಗಳಲ್ಲಿ ಉದಯಿಸುತ್ತಿರುವ ನಗರಗಳಲ್ಲಿ ವಿಜಯಪುರ ನಗರವು ಇತ್ತೀಚಿನ ದಿನಗಳಲ್ಲಿ ತನ್ನ ಧಾರ್ಮಿಕ ಕ್ರಿಯಾಕಲಾಪಗಳ ಮೂಲಕ ವಿಶಿಷ್ಟವಾಗಿ ಗುರುತಿಸಲ್ಪಡುವ ಆಕರ್ಷಕ ಧಾರ್ಮಿಕ ಕೇಂದ್ರಗಳಲ್ಲಿ ಉದಯಿಸುತ್ತಿರುವ ನಗರಗಳಲ್ಲಿ ಒಂದಾಗಿದೆ. ಈ ನಗರವು ಮೂಲತಃ ಸಂಸ್ಕೃತಿಯ ನೆಲೆಯಲ್ಲಿ ಹೆಸರಾಗಿದ್ದರೂ ಇದೀಗ ಧಾರ್ಮಿಕತೆಯ ದೃಷ್ಟಿಯಿಂದ ಮತ್ತಷ್ಟು ಹಂದರವನ್ನು ಪಡೆದುಕೊಳ್ಳುತ್ತಿದೆ. ಇಲ್ಲಿಯ ಆಕಾಶವಾಣಿ ನಿಲಯದ ಹತ್ತಿರದಲ್ಲೇ ಭದ್ರವಾಗಿ ಸ್ವೈರವಾಗಿ ನೆಲೆಗೊಂಡಿರುವ ರೆಡ್ವೇಕೆ ಕೇಂದ್ರದ ಪಕ್ಕದಲ್ಲಿರುವ ರಿಂಗ್ ರಸ್ತೆಯ ಅಥಲಟ್ಟಿ ರಸ್ತೆ ಬಳಿಯಲ್ಲಿ ವಿಶೇಷವಾಗಿ ಭಕ್ತರ ನಿಷ್ಠೆ ಮತ್ತು ಧರ್ಮ ಪ್ರಚಾರಿಗೆ ಸಮರ್ಪಿತರಾದ ಹೊಸದಾಗಿ ನಿರ್ಮಿಸಲಾದ ಶ್ರೀ ಜಗನ್ಮಾತಾ Banashankari Devi ಧಾರ್ಮಿಕ ಕೇಂದ್ರವನ್ನು ಉದ್ಘಾಟಿಸಲಾಯಿತು. ಈ ಪ್ರಸಿದ್ಧ ಕೇಂದ್ರದ ಸ್ಥಾಪನೆಯೊಂದಿಗೆ ವಿಜಯಪುರವು ಮತ್ತೊಂದು ಪ್ರಮುಖ ಧಾರ್ಮಿಕ ಕೇಂದ್ರವಾಗಲು ಯಾವುದಾದರೂ ಅಶೇಷವಾಗುವ ನಿರೀಕ್ಷೆಯಲ್ಲಿದೆ. ಜಗನ್ಮಾತಾ ಬನಶಂಕರಿ ದೇವಿಯ ಈ ದೇವಾಲಯವು ತನ್ನ ನಿಯಮಿತ ಆರ್ಭಟದೊಂದಿಗೆ ಭಾರತೀಯ ಸಂಸ್ಕೃತಿಯ ಹೃದಯಪೂರ್ವಕ ಸಂಸ್ಕಾರಗಳಿಗೆ ಭಕ್ತಾದಿಗಳನ್ನು ಸೆಳೆಯುವಲ್ಲಿ ಯಶಸ್ವಿಯಾಗುತ್ತದೆ. ಇಲ್ಲಿ ಆಗಮಿಸುವ ಭಕ್ತಜನರು ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ ಎಂದು ನಂಬುತ್ತಾರೆ. ಜಗನ್ಮಾತಾ ಬನಶಂಕರ ದೇವಿಯ ಆರಾಧನೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ವಿಶೇಷವಾದ ಧಾರ್ಮಿಕ ಅನುಭವದೊಂದಿಗೆ ಆಯಾ ಭಕ್ತರು ತಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಶಾಂತಿಯ ಗಾನದ ಅನುಭವವನ್ನು ಪಡೆಯುತ್ತಾರೆ. ಈ ನೂತನ ಬೆಳವಣಿಗೆಗಳನ್ನು ಮತ್ತಷ್ಟು ಅಂಶಗಳೊಂದಿಗೆ ಹತ್ತಿರದಿಂದ ಅರ್ಥೈಸಿಸಲು ಆಕರ್ಷಕ ಮತ್ತು ವಿವರಣೆಪೂರ್ಣ ಸುದ್ದಿಗಳನ್ನು ಹರಳಯ್ಯ ನ್ಯೂಸ್ನಲ್ಲಿ ವೀಕ್ಷಿಸಿ. ಇದರಿಂದ ನೀವು ಹೆಚ್ಚು ಸಂಪೂರ್ಣ ಮಾಹಿತಿಯನ್ನು ಪಡೆಯಬಹುದು. ಇದಲ್ಲದೆ ಇದೇ ಸಂದರ್ಭದಲ್ಲಿ ಒದಗಿಸಿ ಆಧ್ಯಾತ್ಮಿಕ ಯಾತ್ರೆಗೆ ಇನ್ನಷ್ಟು ಬೆಳಕನ್ನಿಟ್ಟು ಫಲವನ್ನು ಪಡೆಯಬಹುದು. ದೇವಾಲಯವು ತನ್ನ ನಿಯಮಿತ ಆರ್ಭಟದೊಂದಿಗೆ ಭಾರತೀಯ ಸಂಸ್ಕೃತಿಯ ಹೃದಯಪೂರ್ವಕ ಸಂಸ್ಕಾರಗಳಿಗೆ ಭಕ್ತಾದಿಗಳನ್ನು ಸೆಳೆಯುವಲ್ಲಿ ಯಶಸ್ವಿಯಾಗುತ್ತದೆ. ಇಲ್ಲಿ ಆಗಮಿಸುವ ಭಕ್ತಜನರು ದೇವಿಯ ಕೃಪೆಗೆ ಪಾತ್ರರಾಗುತ್ತಾರೆ ಎಂದು ನಂಬುತ್ತಾರೆ. ಜಗನ್ಮಾತಾ ಬನಶಂಕರ ದೇವಿಯ ಆರಾಧನೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ವಿಶೇಷವಾದ ಧಾರ್ಮಿಕ ಅನುಭವದೊಂದಿಗೆ ಆಯಾ ಭಕ್ತರು ತಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಶಾಂತಿಯ ಗಾನದ ಅನುಭವವನ್ನು ಪಡೆಯುತ್ತಾರೆ. ಈ ನೂತನ ಬೆಳವಣಿಗೆಗಳನ್ನು ಮತ್ತಷ್ಟು ಅಂಶಗಳೊಂದಿಗೆ ಹತ್ತಿರದಿಂದ ಅರ್ಥೈಸಿಸಲು ಆಕರ್ಷಕ ಮತ್ತು ವಿವರಣೆಪೂರ್ಣ ಸುದ್ದಿಗಳನ್ನು ಹರಳಯ್ಯ ನ್ಯೂಸ್ನಲ್ಲಿ ವೀಕ್ಷಿಸಿ. ಇದರಿಂದ ನೀವು ಹೆಚ್ಚು ಸಂಪೂರ್ಣ ಮಾಹಿತಿಯನ್ನು ಪಡೆಯಬಹುದು. ಇದಲ್ಲದೆ ಇದೇ ಸಂದರ್ಭದಲ್ಲಿ ಒದಗಿಸಿ ಆಧ್ಯಾತ್ಮಿಕ ಯಾತ್ರೆಗೆ ಇನ್ನಷ್ಟು ಬೆಳಕನ್ನಿಟ್ಟು ಫಲವನ್ನು ಪಡೆಯಬಹುದು.